ಯವ್ವ, ಇದೇನ್ ಬೇ, ಅಣ್ಣನೂ ಬರ್ಲಿಲ್ಲ ಅಪ್ಪನೂ ಬರ್ಲಿಲ್ಲ ಅಲ್ವೇ ಯವ್ವ? ನಾನು ಅವ್ರದ ದಾರಿ ಕಾಯಕತ್ತೀನಿ ನೋಡು, ನನಗೂ ಏನು ತಿಳಿವಲ್ದು. ಏನ್ ನಿಮ್ಮ ಬೇಕಂತ ಮಾಡಕತ್ತಾರ ಏನ? ಯಾರು ಮನ್ಯಾಗ ಯಾರು ಒಬ್ರು ಆಳ್ ಮಕ್ಕಳ ಸಮೇಕಿಲ್ಲ. ನಮ್ಮದ ಮನಿ ಎಲ್ಲ ನೋಡಲ್ಲ, ಅಂಗಳ ಎಷ್ಟು ಖಾಲಿ ಖಾಲಿ ಐತಿ. ಇಲ್ಲ ಅಂದ್ರೆ ತೆಂಗಿನಕಾಯಿ ತಂದು ಹಾಕಾರು, ಅಡಿಕೆ ಬಿಡಿಸಿದ ಒಣಗಾಕ್ ಹಾಕಾರು, ಎಲ್ಲಾನು ಎಷ್ಟು ತುಂಬಿರೋದು. ಯಾರು ಇಲ್ಲ ಇಲ್ಲ. ಏನ ನಿಮ್ಮ ಅಣ್ಣ ನಿಮ್ಮ ಅಪ್ಪ ಸೇರಿ ಏನ ಪ್ಲಾನ್ ಮಾಡಾರ್ಲೆ, ಅಷ್ಟು ಮಾತ್ರ ಖರೆ. ಹ್ಞೂ ಯವ್ವ, ನನಗೂ ಹಂಗ ಅನ್ಸಕತ್ತೈತಿ. ಏನ್ ಮಾಡನ್ ಬೇ? ಇವತ್ತೊಂದ್ ರಾತ್ರಿ ಹೆಂಗ ಕಳಿಯನ, ನಾಳೆ ಮುಂಜಾನೆ ನೋಡೋಣ. ಏನ್ ನಿಮ್ಮಪ್ಪ ನಿಮ್ಮಣ್ಣ ಏನ ಅವ ನಿಮ್ಮ ಮಾವನ ಮನೆಗೆ ಹೋಗ್ಯಾರ ಏನ ಏನ ನೋಡೋಣ, ಗೊತ್ತಾಗುತ್ತಲ್ಲ. ಭಾಳ ಮಾಡಿ ನಿನ್ನ ಗಂಡ ಮನೆಗೆ ಹೋಗಿ ಕೂತಾರ್ಲಿ ಅವರು ಕರ್ಕೊಂಡು. ಹೇಳಕ್ಕಾಗಲ್ಲವ, ಹೇಳಕ್ಕಾಗಲ್ಲ. ನನಗಂಕರ್ ಕರೇನ ಎಷ್ಟು ಖಾಲಿ ಖಾಲಿ ಅನ್ಸಕತ್ತದ ಗೊತ್ತನ. ಬಾ, ಏನಾರ ಊಟನಾರ ಮಾಡೋಣ. ಖಾಲಿ ಇದ್ದಂಗೆಲ್ಲ ಏನಾರ ತಿನ್ಬೇಕನ್ಸತ್ತ. ಆ, ಬರೀ ತಿನ್ನೋದ್ ಬೇಕನ್ನೋದು ಹೋಗವಲ್ದು. ಏನಾರ ಮಾಡ್ಕೊಡು ಬಾಬೆ. ಏನೂ ಇಲ್ಲ, ಉಪ್ಪು ಸಮಯ ಖಾಲಿ ಆಗೈತಿ, ಕಿರಾಣಿ ತರಕ್ ಹೋಗ್ಬೇಕು. ನಾಳೆ ಒಂದ್ ಕೆಲಸ ಮಾಡೋಣ, ಕಿರಾಣಿ ತಗೊಂಡು ಹಂಗ ನಿಮ್ಮ ಮಾವನ ಮನೆ ಹತ್ರ ಹೋಗಿ ಬರೋಣ. ಅಂದ್ರೆ ಒಳಗೂ ನಾವೇನ್ ಹೋಗೋದ್ ಬೇಡ, ಹೊರಗಿದ್ದನ ಏನ್ ಮಾಡಕತ್ತಾರ ಏನಿಲ್ಲ ನೋಡ್ಕೊಂಡ್ ಬರೋಣ. ಏನಂತಿದೆ ಯವ್ವ? ರಾತ್ರಿ ನಾವಿಬ್ರ ಇರ್ಬೇಕಾ ಇಷ್ಟು ದೊಡ್ಡ ಮನ್ಯಾಗ? ಒಂದ್ ಫೋನರ ಮಾಡ್ಲಾ ಅಪ್ಪಗ? ನಾ ಮಾಡಿದ್ದೀಗ, ನಾನು ನಲ್ವತ್ತು ಸರಿ ಫೋನ್ ಮಾಡಿ ನಿಮ್ಮ ಅಪ್ಪಗೂ ನಿಮ್ಮ ಅಣ್ಣಗೂ, ಇಬ್ರು ತೆಗಿವಲ್ರು. ಏನ್ ಮಾಡದ್ ಬೇವ? ತಡಿ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಹೆಂಗೂ ಊರಾಗದೀನಿ, ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತೀನಿ, ಒಳ್ಳೆ ಪಾರ್ಟಿ ಮಾಡ್ಬೋದು ನಾವು. ಹಿಂಗ ಕೊರಗ್ಲಿ ಅನ್ನೋದ ಅಪ್ಪಂದು ಅಣ್ಣಂದು ಇರೋದು, ನಾವೇ ಹಿಂಗ್ ಕೊರಗಣ? ನನ್ನ ತಲೆಗೂ ನೋಡು ಹೊಳಿಲೇ ಇಲ್ಲ. ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ಲಾ? ಎಲ್ರು ಬರ್ತಾರ, ಇವತ್ ಮಸ್ತ್ ಪಾರ್ಟಿ ಮಾಡಿ ನಾನು ಸ್ಟೇಟಸ್ ಇರ್ತೀನಿ. ಏನಂತಿದಿ? ಹಾ, ಹಂಗ್ ಮಾಡ. ಮನ್ಯಾಗ ಜನನು ತುಂಬ್ಕೊಂಡಿರ್ತಾರ, ನಮಗೂ ಇವ್ರು ಸ್ವಲ್ಪ ಯೋಚನೆ ಮಾಡೋದು ಕಡಿಮೆ ಆಗತ್ತ. ಅಂದ್ರೆ ನಮಗೂ ತಲೆಗೆ ಏನ್ ಮಾಡ್ಬೇಕನ್ನೋದು ಬರ್ತಾ. ನನಗೂ ನಿನಗೂ ಮಣ್ಣು ತಿನ್ನಿಸ್ಬೇಕಂತ ಹೊಂಟಾನ್ಲಿ ನಿಮ್ಮಪ್ಪ, ನನಗ್ ಗೊತ್ತಾಕತ್ತೈತಿ ನಿಮ್ಮ ಅಪ್ಪಂದು ಪ್ಲಾನ ಇದು. ಒಮ್ಮೆ ಪೂರ ಬಡತನಂತ ಕರ್ಕೊಂಡೋಗಿ ನಮ್ಮನ್ನ ಕಾಡ್ನಾಗ ಬದುಕಿಸ್ಲಿಲ್ಲ, ಈಗ ಇದನ್ನ ಮಾಡೋದೇ ನಿಮ್ಮಪ್ಪ ಕಷ್ಟ ಆಗಲ್ಲ. ನಂಗೆ ಗೊತ್ತೈತಿ, ನಾವೆಷ್ಟು ಫೋನ್ ಮಾಡಿದ್ರು ನಿಮ್ಮಪ್ಪ ತೆಗಿಯಲ್ಲಲೇ. ಕರ್ಸ್ ಕರ್ಸ್, ನಿಮ್ಮ ಫ್ರೆಂಡ್ಸ್ ಅಷ್ಟ್ರನ್ನು ಕರ್ಸ್. ಹ್ಮ್ ಆತಿರವ, ಹಂಗ ಮಾಡ್ತೀನಿ. ಎಲ್ರು ಬಂದ್ರೆ ಅಂದ್ರೆ ಮಸ್ತ್ ಪಾರ್ಟಿ ಮಾಡ್ಬಿಡೋಣ. ಅವ್ವ, ಪಾರ್ಟಿ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಕೂಲ್ ಡ್ರಿಂಕ್ಸ್ ಆದ್ರೂ ಇರ್ಬೇಕಲ್ಲ, ಒಂದಿಷ್ಟು ಏನ್ರ ಸ್ನ್ಯಾಕ್ಸ್ ಇರ್ಬೇಕು. ಮನೆಗೆ ನೋಡಿದ್ರೆ ಏನೂ ಇಲ್ಲ. ಬಾ ಅಂದ್ರ ಏ ಬರೋ ಬಂದಾಗ ಅವ್ರಿಗೆ ಹಿಡ್ಕೊಂಡ್ ಬಾ ಅನ್ನ. ನೀನು ಹುಡುಗರ್ನು ಕರೆಸ್ತಿಲ್ಲ, ಅವ್ರಿಗೆ ಏನ್ ಬೇಕೋ ಹಾಟೋ ಕೋಲ್ಡೋ ಅವ್ರು ತಗೊಂಡ್ ಬರ್ತಾರ. ಮನ್ಯಾಗಂಕ್ರು ಏನೂ ಇಲ್ಲ, ಸ್ವಚ್ಛ ಹೇಳ್ಬಿಡು. ಒಂದ್ ಚಿಪ್ಸ್ ಪ್ಯಾಕೆಟ್ಸ್ ಇಲ್ಲಿ ಮನ್ಯಾಗ ಹೇಳ್ಬಿಡು ನೀನ. ನನಗಂಕ್ರು ಏನ್ರ ಬೋಂಡಾ ಬಜ್ಜಿ ಮಾಡಕ್ಕೂ ಆಗಲ್ಲವ, ನನ್ನ ಕೈಯಾಗಂಕ್ರು ಸಾಧ್ಯನೇ ಇಲ್ಲ. ಮುಂಜಾಲಿದ್ದಾಗ ಬರೀ ಅಡ್ಗಿ ಮಾಡಿ ಮುಸ್ರಿ ತಿಕ್ಕಿ ಎಲ್ಲ ಅಡ್ಗಿ ಮನೆ ಸ್ವಚ್ಛ ಮಾಡಿ ಬರತ್ಲೆ ಸಾಕಾತು. ನನ್ಗೇನ್ ವಯಸ್ಸಿನಾಗ ನಾನು, ನನಗೂ ವಯಸ್ಸಾಗೈತವ, ಆಗೋದಿಲ್ಲ. ನೀ ನೋಡಿದ್ರೆ ಏನು ಮಾಡಬಾರ್ದಂತಿದಿ. ಒಂದ್ ಕೆಲಸ ಮಾಡು, ಎಲ್ಲ ಹೊರಗ ಕಟ್ಸ್ಕೊಂಬ ಅನ್ನ. ಬಿರಿಯಾನಿ ಗಿರಿಯಾನಿ ನಮ್ಮ ಹತ್ರ ರೊಕ್ಕನೂ ಇಲ್ಲ ಜಾಸ್ತಿ. ಅಂದಂಗ ಎ ಟಿ ಎಮ್ನಾಗ ಇರ್ಬೇಕಲ್ಲ.
ಅವ್ವ, ಅಕೌಂಟ್ ಎಲ್ಲ ಲಾಕ್ ಮಾಡ್ಸಣ ಅಪ್ಪ, ಯಾಕಂದ್ರ ನಂದು ಅಪ್ಪಂದು ಜಾಯಿಂಟ್ ಇತ್ತಲ್ಲ, ನಂದು ಲಾಕ್ ಆಗೈತಿ. ನಿನ್ ಫೋನ್ ಕೊಡಿಲಿ, ನಿಂದೇನಾಗೈತಿ ನೋಡೋಣ. ಒಂದ್ ರೂಪಾಯಿನೂ ನಾನು ನನ್ನ ರೊಕ್ಕ ತಕ್ಕೊಳಕ್ಕಾಗಲ್ಲ. ಐತಿ ಎರಡ್ ಲಕ್ಷ ಮೂರ್ ಲಕ್ಷದವರೆಗೂ ಐತಿ ಅಕೌಂಟ್ನಾಗ, ಆದ್ರೆ ಅದು ಎಕ್ಸೆಸಬಲ್ ನಾನು ಕೊಟ್ಟಿಲ್ಲ ಅಪ್ಪ. ನಿಂದು ಮಾಡೋಣ? ಅಯ್ಯೋ ಹಾಳಾದ ಗಂಡ, ನಂದು ಹಂಗ ಮಾಡೋಣ. ನಂದು ಏನು ಎಕ್ಸೆಸ್ ಇಲ್ಲ. ಫೋನ್ ಪೇ, ಗೂಗಲ್ ಪೇ ಹ್ಮ್ ಹ್ಮ್ ಏನು ವರ್ಕ್ ಆಗಲ್ಲ. ನಾಳೆ ಆಧಾರ್ ಕಾರ್ಡ್ ತಗೊಂಡು ಪುಕ್ಷಟ್ಲೆ ಅಂಕರು ಆಗುತ್ತ ಊರಿಗೆ ಹೋಗಕ. ಕಿರಾಣಿ ತರಕ್ಕೆ ಏನ್ ಮಾಡೋಣ? ಮನೆ ಕಿರಾಣಿನೂ ಇಲ್ಲಲ್ಲ. ಅವ್ವ, ಸ್ಟೋರ್ ರೂಮ್ನಾಗೆಲ್ಲ ಇಟ್ಟಿರ್ತಾರಲ್ಲ ಜೋಳ ಗೋಧಿ, ಅವನ್ನ ತಗೊಂಡ್ ಮಾಡನ್ ತಗೋ. ಹ್ಮ್ ಮೂಟೆಗಟ್ಲೆ ಚೀಲ, ಮೂಟೆಗಟ್ಲೆ ಗೋಧಿ, ಮೂಟೆಗಟ್ಲೆ ಹಿಟ್ಟು ಎಲ್ಲ ಐತಿ. ಉಪ್ಪು ಖಾರ ಆದ್ರೂ ಬೇಕಲ್ಲ, ಖಾರದ ಪುಡಿನೂ ಐತ್ ಬಿಡು. ಅರಿಶಿನ ಖಾರದ ಪುಡಿ ಅಂಕರು ಮನ್ಯಾಗ ಮಾಡಿ ಇಟ್ಟಿರ್ತೀವಿ ಕರೆ. ಸಂಡಿಗೆ ಪಂಡಿಗೆ ಅದಾವು. ಉಪ್ಪು, ಒಳೆಣ್ಣಿ, ಒಳೆಣ್ಣಿ ಏನೇನೋ ಗೊತ್ತಿಲ್ಲ, ದೊಡ್ಡದೊಂದು ಇದನ್ ತರಿಸ್ತಿದ್ದ ಬ್ಯಾರಲ್ ನಿಮ್ಮಪ್ಪ. ಈಗ ಏನಂತ ಗೊತ್ತಿಲ್ಲ, ಐದೈದು ಲೀಟರ್ ತರ್ತಿದ್ದ, ಐದು ಲೀಟರ್ ಖಾಲಿಯಾಗಿ ಹೋಗಿದ್ದಿ. ಕೊನೆಗೆ ಒಗ್ಗರಣೆ ಹಾಕಣಕಾರ ಒಂದ್ ಐದು ಲೀಟರ್ ಎಣ್ಣೆ ಬೇಡ. ನೀನು ಬಾರಿ ಬಾ ಬಾ. ಈಗಂಕ್ರು ಏನೈತೆ ಅಂತೀನಿ ಮಲ್ಗಣ. ಅಲ್ಲ ಥ ಕರೆಸು ನಿಮ್ ಫ್ರೆಂಡ್ಸ್ನ, ನಾನು ಮಲ್ಗಣ ಅಂತೀನಿ ನೋಡು. ಹ್ಮ್ ಸರಿ ಅವ್ವ, ಫೋನ್ ಮಾಡ್ತೀನಿ. ಇಲ್ಲೇ ಕುತ್ಕೊಂಡು ಮಾಡು, ಗಾಳಿನೂ ಚಲೋ ಬರ್ತಾ. ಹಲೋ, ಆ ಹಲೋ ರೂಪಾ, ನಾನು ಆ, ಗೌರಿ. ಆರಾಮದಿಯಾ? ನಾನು ಆರಾಮದೀನಿ. ಆ, ಎಲ್ಲಿ ಊರಾಗದಿಯೇನ? ಈಗ ಹೆಂಗೂ ಸ್ಕೂಲ್ ರಜಾ ಅಲ್ಲ? ಹೌದಾ, ಚಲೋ ಆತ್ ನೋಡ್, ಚಲೋ ಆತು. ಹ್ಮ್, ಏನಿಲ್ಲ, ನನ್ನ ಮನೆಯೊಳಗೆ ಒಂದು ಸಣ್ಣದಾಗಿ ಪಾರ್ಟಿ ಮಾಡೋಣ ಅನ್ಕೊಂಡಿನಿ, ಇಟ್ಕೊಂಡಿನಿ. ಆ, ನೀನು ನಿನ್ನ ಮಕ್ಕಳು ಬರ್ಬೋದಲ್ಲ? ಹಂಗ ಸ್ವಾತಿಗೂ ಶ್ವೇತಾಗೂ ಆಮೇಲೆ ಉಮಾಗೂ ಸುಮಾಗೂ ಶೋಭಾಗೂ ಸಂಗೀತಾಗೂ ಎಲ್ರಿಗೂ ಫೋನ್ ಮಾಡ್ತೀನಿ. ಹಂಗ ಮತ್ತೆ ಎಲ್ಲ ಹುಡುಗರಿಗೂ ಫೋನ್ ಮಾಡ್ತೀನಿ, ನಮ್ಮ ಬ್ಯಾಚ್ನಾಗ ಯಾರು ಇದ್ರ ಅವ್ರಿಗೆ, ನಮ್ಮ ಕಾಲೇಜ್ನಾಗ ಎಲ್ರೂ ಬರ್ತಾರ, ನೀನು ಬಾ. ಹೌದಾ? ಹಾ ಬಿಡು, ಇಲ್ಲೇ ಅದೀನಿ, ಬರ್ತೀನಿ. ಆ, ಒಳ್ಳೇದಾಯ್ತು ಬಿಡು. ಏನ್ ಏನ್ ಖುಷಿಗೆ ಪಾರ್ಟಿ? ಏನಿಲ್ಲ, ಸುಮ್ಮನೆ ಹಂಗ ಗೆಟ್ ಟುಗೆದರ್ ಮಾಡೋಣ ಅಂತ, ಎಲ್ಲರೂ ಕುತ್ಕೊಂಡು ಒಂದು ಮಾತುಕತೆ ಮಾಡ್ದಂಗೆ ಆಗತ್ತ ಅಂತ ಹೇಳಿ. ಆ, ಬರ್ತೀಯಲ್ಲ, ನಿನ್ ಮಕ್ಳು ಕರ್ಕೊಂಡು ಬಂದ್ಬಿಡು. ಹ್ಮ್ ನಮ್ಮ ಮನೆಯವ್ರು ಬಂದ್ರೆ ಅವ್ರನ್ನೂ ಕರ್ಕೊಂಡ್ ಬರ್ತೀನಿ. ಅಬ್ಜೆಕ್ಷನ್ ಇಲ್ಲಲ್ಲ ಹುಡುಗರು ಬರಬಾರ್ದಂತ? ಇಲ್ಲಪ್ಪ ಇಲ್ಲ, ಹುಡುಗರು ಬರ್ತಾರಲ್ಲ, ನಮ್ಮ ಫ್ರೆಂಡ್ಸ್ ಹುಡುಗರಿಗೂ ಫೋನ್ ಮಾಡ್ತೀನಿ. ಬಾ. ಆ, ಬರ್ಬೇಕಾದ್ರ ಏನಾದ್ರು ಸ್ನ್ಯಾಕ್ಸ್ ತಗೊಂಡ್ ಬಾ, ಯಾಕಂದ್ರ ಆ, ಸ್ವಲ್ಪ ಪ್ರಾಬ್ಲಮ್ ಆಗೈತಿ ನಂದು ನಂದು ನಮ್ಮ ಮಮ್ಮಿದು ಇಬ್ಬರದು ಎ ಟಿ ಎಂ ವರ್ಕ್ ಆಗ್ವಲ್ದು, ಅದಕ್ಕೆ ಬರ್ತಾ ತಗೊಂಬಂದ್ಬಿಡ್ತೀಯಾ? <laughs> ಹೌದಾ? ಹಾ ಹಾ ಸರಿ ಸರಿ ಸರಿ. ಆ, ಅದು ಏನಾತಂದ್ರ, ಪಾರ್ಟಿಗೆ ಬರ್ತಿದ್ದೆ ನಾನು, ನನ್ನ ಮಗ ಸರಿ ಸಡನ್ ಆಗಿ ಲೂಸ್ ಮೋಷನ್, ಈಗ ಈಗ ಇಲ್ಲೇ ಮಾಡ್ದೆ ಲೂಸ್ ಮೋಷನ್. ಏನ್ ಹೇಳಕತ್ತಿ? ಆಯ್ತು ಬಿಡು, ಆಯ್ತು, ಪರವಾಗಿಲ್ಲ, ಆ, ನಾ ಬೇರೆಯವ್ರಿಗೆ ಫೋನ್ ಮಾಡ್ತೀನಿ. ಹಾಂ ಹಾಂ ಓಕೆ ಓಕೆ, ನೀ ನೀ ಕ್ಯಾರಿ ಆನ್ ಮಾಡಮ್ಮ. ಹಾಂ, ಪಾರ್ಟಿ ನೀ ಕ್ಯಾರಿ ಆನ್ ಮಾಡು. ಬಾಯ್ ಬಾಯ್ ಬಾಯ್. ಪಾಪ ನನ್ನ ಮಗ್ ಲೂಸ್ ಮೋಷನ್. ಹಾಂ, ಹಾಳಾದಕ್ಕೆ ಏನಾರ ತಗೊಂಡ್ ಬಾ ತಿನ್ನಕ್ ಅಂದ್ಕೂಡಲೇ ಪಾರ್ಟಿಗೆ ಬರಲ್ಲ ಅಂತ. ಗಡದ್ದಾಗಿ ತಿನ್ನಕ್ಕಾದ್ರೆ ಬಾ ಅಂದ್ರೆ ಬರ್ತಿದ್ಲ ಹೆಡಿಗೆ ಹೆಡಿಗೆ ಹಂದಿ ಅಂತಕಿ. ಏನಾತ್ಲಿ, ಯಾಕೆ ಹಂಗ ಒಮ್ಮಿದ ಮಗ್ಳು ಸಿಗ್ತಾದಿ? ಮತ್ತೆ ಯಾರಿಗೆ ಮಾಡಕತ್ತಿ? ಇನ್ನೇನು ಬರ್ತಾ ಒಂಚೂರು ಏನ್ರ ತಗೊಂಬಾ, ಸ್ನ್ಯಾಕ್ಸ್ ಅದ ಅರೇಂಜ್ ಮಾಡ್ಕೊ ಅಂದ್ರ ಆ, ನನ್ಗೆ ನನ್ನ ಮಗ್ ಲೂಸ್ ಮೋಷನ್ ಅಂತ ಸುಳ್ಳು ಹೇಳ್ತಾಳೆ, ನನಗೆ ಗೊತ್ತಾಗಲ್ಲ. ಸರಿ, ರೂಪ ಇಲ್ಲ ಅಂದ್ರ ಶ್ವೇತಾ, ಶ್ವೇತಾ ಫೋನ್ ಮಾಡು. ಹ್ಮ್ ಮಾಡಿನ್ ತಡಿ.
ಹಲೋ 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 ಶ್ವೇತಾ, ನಾನು ಗೌರಿ.
ಹೇಳಮ್ಮ, ನಂಬರ್ ಸೇವ್ ಐತಿ. ಹೇಳು ಗೌರಿ, ಏನು ಆರಾಮ? ಮನೆಗೆಲ್ಲ ಆರಾಮದಾರ? ನಿಮ್ಮ ಯಜಮಾನ್ ಆರಾಮದಾರ? ಏನು ವಿಶೇಷ, ನನ್ನ ನೆನ್ಸ್ಕೊಂಡು ಫೋನ್ ಮಾಡ್ಬಿಟ್ಟಿ?
ಏನಿಲ್ಲ ಶ್ವೇತಾ, ಅದ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ ನಮ್ಮ ಮನೆಯಾಗ. ಆ, ಬಂದ್ಬಿಡ್ತೀರಾ ನೀನು, ನಿನ್ನ ಹಸ್ಬೆಂಡು, ನಿನ್ನ ಮಕ್ಕಳು, ಒಂದು ಒಂಬತ್ತು ಗಂಟೆಗೆ?
ನೈಟ್ ಪಾರ್ಟಿನಾ? ಖಂಡಿತವಾಗ್ಲೂ ಬರ್ತೀನಿ. ಆ, ಏನು ಹಾಲ್ಟಾ ಅಥವಾ ಕೋಲ್ಡಾ ಇವತ್ತು?
ನಿನ್ನಿಷ್ಟ, ಬರೋ ಮುಂದೆ ನೀ ಏನ್ ಬೇಕಾದ್ರೂ ತಗೊಂಬಾ. ಪಾರ್ಟಿದೆಲ್ಲ ಅರೇಂಜ್ಮೆಂಟ್ಸ್ ನೀ ನೋಡ್ಕೋತೀಯಾ? ಯಾಕಂದ್ರ ನಂದು ಕಾರ್ಡೆಲ್ಲ ಬ್ಲಾಕ್ ಆಗ್ಬಿಟ್ಟೈತಿ, ಅದಕ್ಕೋಸ್ಕರ.
ಅಯ್ಯೋ, ಎಂಥ ಟೈಮ್ ಒಳಗೆ ಹೇಳ್ದವ ನೀನು. ನನ್ನ ಹತ್ರನೂ ರೊಕ್ಕ ಇಲ್ಲವ. ನನ್ನ ನನ್ನ ಗಂಡನೂ ಈಗ ಎರಡು ತಿಂಗಳಾತು ಕೆಲಸ ಬಿಟ್ಟು ಮನ್ಯಾಗ ಅದಾರ. ನಾವು ಯಾರ ಪಾರ್ಟಿ ಕರೆದ್ರೆ ಹೋಗೋಣ ಅಂತಾನೆ ಕೂತಿದ್ವಿ. ನಮ್ಮದು ಬಾಯಿ ಚುಟು ಚುಟು ಅನ್ನೋ ಕತ್ತಿತ್ತು, ಏನೂ ತಿಂದಿರಲಿಲ್ಲ. ಹ್ಞೂ, ಆಯ್ತು ಬಿಡು, ಲಕ್ಕಿಲ್ಲ. ನೀನು ಬೇಕಾದ್ರೆ ಕ್ಯಾರಿ ಆನ್ ಮಾಡು, ನನಗಾಗಲ್ಲ. ಸರಿ, ಇಡ್ಲಾ?
ದರಿದ್ರದವ್ರು ಅವ. ಹ್ಮ್ ಗೊತ್ತಾತ್ ಬಿಡು ನಿನ್ನ ಎಕ್ಸ್ಪ್ರೆಷನ್ ಒಳಗನ. ಎಲ್ರು ತಿನ್ನಕ್ಕಾದ್ರ ಬರ್ತಾರ, ರೊಕ್ಕ ತಗೊಂಡ್ ಏನ್ರ ತಗೊಂಬರ್ರಿ ಅಂದ್ರೆ ಅವ್ರಿಗೆ ಕಷ್ಟ ಆಗತ್ತ, ಗೊತ್ತಾತು ಬಿಡು. ಇವತ್ತೊಂದಿನ ಹೆಂಗ ಕಳಿಯೋಣ, ನಾಳೆ ನೋಡೋಣ ಏನ್ ಮಾಡ್ಬೇಕಂತೆ. ಅವ್ವ, ರೆಡಿ ಆದಿನ? ನಂಗೆ ಹೊಟ್ಟೊಂದು ಹಶುವಾಗೈತಿ ಅವ್ವ. ಹ್ಮ್ ಹ್ಮ್ ಆತ, ಹೋಗೋಣ. ನಂಗೆ ಏನ್ ಅನ್ಸತ್ ಗೊತ್ತನವ, ಇವ್ರ ಕಾಲಿಗೆ ಬಂದು ಬೀಳ್ಲಿ ಅಂತಾನೆ ಇರೋದು, ಹೌದಿಲ್ಲ? ನಾವ್ಯಾಕೆ ಇವ್ರ ಕಾಲಿಗೆ ಬೀಳ್ಬೇಕು? ನಾವ ಏನಾದ್ರು ದುಡ್ಕೊಂಡು ನಾವ ಏನಾದ್ರು ಮಾಡ್ಬೇಕಲ್ಲ. ಹೋಗ್ಬಾರ್ದು ನಾವ್ ಇವ್ರ ಕಾಲಿಗೆ ಬೀಳಕ. ಯಾಕಂದ್ರೆ ನಮ್ಮಿಬ್ಬರನ್ನ ಈ ಪರಿಸ್ಥಿತಿಗೆ ಬಿಟ್ಟು ಅಣ್ಣನೂ ಹೋಗ್ಯಾನ, ಅಪ್ಪನೂ ಹೋಗ್ಯಾನ. ನನ್ನ ಗಂಡಗಂಕರ್ ಬಿಡು, ಅದ್ರ ಚಿಂತೆನೇ ಇಲ್ಲ. ಅದಕ್ಕ ನಾನೇನಂತ ಗೊತ್ತನ, ನಾನ ಯಾವ್ದ್ರ ಕೆಲಸ ಮಾಡಕ ಕೆಲಸ ಹುಡ್ಕೊಂಬರ್ಲೇನ? ಹೆಂಗೂ ನಾನು ಚುಳತ್ನಿಗೆ ಓದೀನಿ, ಕೆಲಸ ಮಾಡ್ಲಾ? ನೀನೇನ್ ಕೆಲಸ ಮಾಡ್ತಿದ್ದಿ? ಏ ಮತ್ತ ಇಲ್ಲಿಂದ ಬೇರೆ ಊರಿಗೆ ಹೋಗ್ಬೇಕು ನೋಡು, ಕೊಕ್ಟೂರ್ಗಾರ ಹೋಗ್ಬೇಕು, ಇಲ್ಲ ಕೊಪ್ಪಳಕ್ಕಾರ ಹೋಗ್ಬೇಕು. ನಮ್ಮೂರಾಗ ಏನ್ ಅಂತವೇನ್ ಕೆಲಸ ಮಾಡಂಥದ್ದು ಏನೈತಿ? ಹೋಗ್ಬೇಕವ, ಮತ್ತೆ ಹೋಗ್ಬೇಕು. ಹೆಂಗೂ ಆಧಾರ್ ಕಾರ್ಡ್ ಅಲ್ಲ, ಬಸ್ ಚಾರ್ಜ್ ಅಂತೂ ಇಲ್ಲ. ತಿಂಗಳ ಹೆಂಗಾರ ಮಾಡಿ ಒಂದು ತಿಂಗಳ ಆದ್ಮೇಲೆ ಸ್ಯಾಲ್ರಿ ಬರುತ್ತಾ. ಇಲ್ಲ ಅಂದ್ರೆ ಯಾವ್ದಾರ ಏನಾರು ಒಂದು ಒತ್ತಿಟ್ಟು ರೊಕ್ಕನೂ ಬರುತ್ತಾ. ಹಂಗೆ ಮಾಡೋಣ, ಒಂದೇನ್ರ ಕೊಡು, ನಿನ್ ಕೊಳ್ಳಾಗಿರೋ ನೆಕ್ಲೆಸ್ ಕೊಟ್ಬಿಡು, ಅದನ್ನ ಒತ್ತಿಟ್ಬಿಡೋಣ.